ಹೆಚ್ಚಿನ ದಾನದಾಸೋಹಿ ದಾನಮ್ಮನಾಗಿ ಭಕ್ತರ ಪಾಲಿನ ಮಹಾತಾಯಿಯಾಗಿ ನಾಡನ್ನು ಬೆಳಗಿರುವಂತಹ, ಮಹಿಳಾ ಸಂಕುಲಕ್ಕೆ ಒಂದು ಬಹುದೊಡ್ಡ ಶಕ್ತಿಯಾಗಿ ನಿಂತಿರುವಂತಹ, ಭಕ್ತಿಯ ಪ್ರತಿರೂಪವಾಗಿ ನಾಡನ್ನು ಬೆಳಗಿರುವಂತಹ ಅಪರೂಪದ ಮಹಾತಾಯಿ ಅಂದ್ರೆ ಅದು ಗುಡ್ಡಾಪುರದ ದಾನಮ್ಮ ಅನ್ನುವಂಥದ್ದನ್ನ ತಾವೆಲ್ಲ ಬಹಳ ಸ್ಪಷ್ಟವಾಗಿ ನೆನಪಿಸಿಕೊಳ್ಬೇಕಾಗಿರುವಂತಹದ್ದು. ಎರಡು ಶಕ್ತಿಗಳು ಈ ನಾಡಿನೊಳಗೆ ನಾವೆಲ್ಲ ನೆನಪಿಸ್ಕೊಳ್ಬೇಕು. ಸಾವಿರ ವರ್ಷಗಳ ಇತಿಹಾಸವನ್ನು ನಾವೆಲ್ಲ ಕಣ್ತೆರೆದು ನೋಡುವಾಗ ಸಾವಿರ ಇತಿಹಾಸದ ಪುಟಗಳನ್ನ ಅವಲೋಕನ ಮಾಡುವ ಸಂದರ್ಭವನ್ನು ನಾವೆಲ್ಲ ಚಿಂತನೆ ಮಾಡಬೇಕಾಗಿರುವಂತಹದ್ದು ಬಹಳ ಅತ್ಯವಶ್ಯ ಅದೇ. ಹನ್ನೆರಡನೇ ಶತಮಾನದಲ್ಲಿ ಜೀವನದಲ್ಲಿ ಹತ್ತು ಹಲವು ಕನಸುಗಳನ್ನ ಕಂಡು ಜೀವನದಲ್ಲಿ ಏನೆಲ್ಲವನ್ನ ಕಾಣಬೇಕಾಗಿರುವಂತಹ ಸಮಯದಲ್ಲಿ ಹದಿನಾರನೇ ವಯಸ್ಸಿಗೆ ತನ್ನ ಮನೆಯನ್ನ ಬಿಟ್ಟು ಈ ನಾಡಿನ ಸ್ತ್ರೀ ಸಂಕುಲಕ್ಕೆ ಒಂದು ಬಹುದೊಡ್ಡ ಬೆಂಬಲವಾಗಿ, ಸ್ತ್ರೀ ಸಂಕುಲಕ್ಕೆ ಒಂದು ಮಹಾ ಬೆಳಕಾಗಿ ನಾನು ಬದುಕಬೇಕು ಅಂತ ತಿಳ್ಕೊಂಡು ಉಟ್ಟ ಬಟ್ಟೆಯನ್ನೇ ತೊಟ್ ಬಿಟ್ಟು ಕೇಶ ಕೇಶವನ್ನ ತನ್ನ ದೇಹಕ್ಕೆ ಮರೆಮಾಚಿಕೊಂಡು ಈ ನಾಡಿನೊಳಗ ಮಹಿಳಾ ಸಂಕುಲಕ್ಕೆ ಒಂದು ಬಹುದೊಡ್ಡ ಶಕ್ತಿಯನ್ನು ಕೊಟ್ಟಂತವಳು ವೈರಾಗ್ಯದ ಚಕ್ರವರ್ತಿ, ವೈರಾಗ್ಯದ ಮೂರ್ತಿ ಅಂದ್ರೆ ಆಕೆ ಅಕ್ಕ ಮಹಾದೇವಿ.